Adhya news ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ಪಟ್ಟಣದ ಶ್ರೀ ಶ್ರೀ ಶಿವಲಿಂಗೇಶ್ವರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಸ್ನಾತಕೋತ್ತರ ಕೇಂದ್ರದಲ್ಲಿ ರೆಡ್ ಕ್ರಾಸ್ ಸಂಸ್ಥೆ, ರೋವರ್ಸ್ ರೇಂಜರ್ಸ್ ಮತ್ತು ಎನ್ ಎಸ್ ಎಸ್ ಘಟಕ ಮತ್ತು ದಾವಣಗೆರೆ ಚಿಗಟೇರಿ ಆಸ್ಪತ್ರೆ, ಸಾರ್ವಜನಿಕ ಆಸ್ಪತ್ರೆ, ರೆಡ್ ರಿಬ್ಬನ್ ಕರ್ನಾಟಕ ಸಂಯುಕ್ತಾಶ್ರಯದಲ್ಲಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದ್ದು, ವಿದ್ಯಾರ್ಥಿಗಳು ಸ್ವ ಇಚ್ಛೆಯಿಂದ ಸುಮಾರು ಐವತ್ತೊಂದು ಜನ ವಿದ್ಯಾರ್ಥಿಗಳು ರಕ್ತದಾನ ಮಾಡುವ ಮೂಲಕ ಒಂದು ಮಾನವೀಯ ಮೌಲ್ಯವನ್ನು ಮೆರೆದರು. ಈ ಸಂದರ್ಭದಲ್ಲಿ ಸುಮಾರು ಇನ್ನೂರು ಜನರಿಗೆ ಉಚಿತ ರಕ್ತ ಪರೀಕ್ಷೆಯನ್ನು ಸಹ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಸ್ವ ಇಚ್ಛೆಯಿಂದ ಭಾಗವಹಿಸಿದ ವಿದ್ಯಾರ್ಥಿಗಳು ರಕ್ತದಾನದ ಮಹತ್ವವನ್ನು ಸಹ ತಿಳಿದುಕೊಂಡರು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಅಮೃತೇಶ್ವರ್ ರಕ್ತದಾನ ಶಿಬಿರದ ಕುರಿತು ಮಾತನಾಡಿದರು.
ಬಲವಂತವಾಗಿ ಮಾಡ್ತಕ್ಕಂಥದ್ದಲ್ಲ, ಸ್ವಇಚ್ಛೆಯಿಂದ ಮಾಡ್ತಕ್ಕಂಥದ್ದು. ವಿದ್ಯಾರ್ಥಿಗಳು, ಒಬ್ಬ ವಿದ್ಯಾರ್ಥಿ ತನ್ನ ರಕ್ತವನ್ನ ನೀಡಿದ್ದೇ ಆದಲ್ಲಿ ಮೂರು ಜನ ರೋಗಿಗಳ ಸಾವನ್ನ ಉಳಿಸುವ ಶಕ್ತಿ ಆ ಒಂದು ವಿದ್ಯಾರ್ಥಿಯ ಆತ್ಮಕ್ಕೆ ಲಭಿಸುತ್ತೆ. ಹಾಗೇನೆ ಮನುಷ್ಯ ಮಾತ್ರ ರಕ್ತದಾನವನ್ನ ಮಾಡ್ತಕ್ಕಂಥ ವಿಶಿಷ್ಟ ಗುಣವನ್ನ ಪ್ರಕೃತಿ ನಮಗೆ ನೀಡಿರೋದು. ಒಬ್ಬ ಮನುಷ್ಯ ಮತ್ತೊಬ್ಬ ಮನುಷ್ಯನಿಗೆ ಮಾತ್ರ ರಕ್ತದಾನ ಮಾಡ್ತಕ್ಕಂಥದ್ದು, ಬೇರೆಲ್ಲೂ ಕೂಡ ಇದನ್ನು ಉತ್ಪಾದಿಸಕ್ಕಾಗಲ್ಲ. ವಿಜ್ಞಾನ ತಂತ್ರಜ್ಞಾನ ಬಹಳ ಬೆಳೆದಿದೆ. ನೋಡೋಣ, ಒಂದು ಹನಿ ರಕ್ತವನ್ನ ಉತ್ಪಾದಿಸುವ ಇವತ್ತು ಸಂಶೋಧನೆ ಎಲ್ಲಾರು ಇದೆಯಾ? ಖಂಡಿತವಾಗಿಯೂ ಇಲ್ಲ. ಈ ರಕ್ತದಾನದಿಂದ ನಾವು ಮನುಷ್ಯ ಮನುಷ್ಯನಿಗೆ ಸಹಾಯವನ್ನ ಮಾಡ್ತಕ್ಕಂಥ, ಪ್ರಾಣವನ್ನ ನೀಡ್ತಕ್ಕಂತಹ ಒಂದು ವಿಶಿಷ್ಟ ಕಾರ್ಯಕ್ರಮ. ಹದಿನೆಂಟು ವರ್ಷದಿಂದ ನಲವತ್ತೈದು ವರ್ಷದವರೆಗೆ ಪ್ರತಿಯೊಬ್ಬರು ಆರೋಗ್ಯವಂತ ದೃಢಕಾಯ ಯುವಕರು ರಕ್ತದಾನ ಮಾಡಬಹುದು. ಮೂರು ತಿಂಗಳಿಗೊಮ್ಮೆ ಪುರುಷರು, ನಾಲ್ಕು ತಿಂಗಳಿಗೊಮ್ಮೆ ಮಹಿಳೆಯರು ರಕ್ತದಾನವನ್ನ ಮಾಡ್ತಕ್ಕಂಥ ಶಕ್ತಿ ಪ್ರಕೃತಿ ಅವರ ದೇಹಕ್ಕೆ ಕೊಟ್ಟಿದೆ. ಹಾಗಾಗಿ ಇದರಿಂದ ತುಂಬಾ ಅನುಕೂಲ ಇದೆ ರಕ್ತದಾನದಿಂದ. ನಮ್ಮಲ್ಲಿ ಬಹಳಷ್ಟು ಜನಕ್ಕೆ ರಕ್ತ ಪೂರ ಹೀರ್ಕೊಂಡ್ಬಿಡ್ತಾರೆ, ನಮ್ಮ ಶರೀರದಲ್ಲಿ ರಕ್ತನೇ ಇರೋದಿಲ್ಲ ಅನ್ನೋ ತಪ್ಪು ಕಲ್ಪನೆ ಇದೆ. ಅವ್ರಿಗೇನು ಸರ್ಕಾರದಿಂದ ಪ್ರಿಸ್ಕ್ರೈಬ್ ಆಗಿರ್ತಕ್ಕಂತಹ ಪ್ರಮಾಣದಲ್ಲಿ ಮಾತ್ರ ರಕ್ತ ತಗೋಬೇಕು, ಆರೋಗ್ಯವಂತರು ಇರಬೇಕು, ಯಾವುದೇ ರೋಗ ರುಜಿನ ಇರಬಾರ್ದು ಮತ್ತು ಮಾತ್ರೆಗಳು ತಗೊಳ್ಬಾರ್ದು. ಋತುಸ್ರಾವ ಮತ್ತಿತರೆ ಸಮಸ್ಯೆಗಳಿಂದ ಬಳಲತಕ್ಕಂಥ ವ್ಯಕ್ತಿಗಳಿಂದ, ಅನಾರೋಗ್ಯದಿಂದ ಖಂಡಿತವಾಗಿಯೂ ಕೂಡ ಇಲ್ಲಿ ತೆಗೆದುಕೊಳ್ಳಲ್ಲ. ಆರೋಗ್ಯವಂತ ಸದೃಢ ಯುವಕರಿಂದ ರಕ್ತವನ್ನ ಸಂಗ್ರಹಿಸಿ ಆರೋಗ್ಯ ಇಲ್ಲದೆ ಇರ್ತಕ್ಕಂಥವರಿಗೆ ಇದನ್ನ ಸಪ್ಲೈ ಮಾಡ್ತಕ್ಕಂಥ, ಚಾನಲೈಸ್ ಮಾಡ್ತಕ್ಕಂಥ ಒಂದು ಪರಿಪೂರ್ಣವನ್ನ ದೃಷ್ಟಿಯನ್ನ ಹೊಂದಿರತಕ್ಕಂಥ ಆರೋಗ್ಯ ಸಮಾಜ ನಿರ್ಮಾಣ ಮಾಡ್ತಕ್ಕಂಥ ಉದ್ದೇಶ ಇಂದಿನ ಈ ಕಾರ್ಯಕ್ರಮಕ್ಕೆ ಇದೆ. ಇದರಿಂದ ಹಲವಾರು ಉಪಯೋಗಗಳಿದಾವೆ. ನಮ್ಮಲ್ಲಿ ಅನಾವಶ್ಯಕ ಕೊಲೆಸ್ಟ್ರಾಲ್ ಅಂತಕ್ಕಂಥದ್ದಿದೆ. ಈ ಕೊಲೆಸ್ಟ್ರಾಲ್ ಅನ್ನ ನಾವು ರಕ್ತದಾನದ ಮೂಲಕ ನಿರ್ಮೂಲನ ಮಾಡಬಹುದು. ಹಾಗೇನೆ ಸಾಕಷ್ಟು ಕ್ಯಾಲರಿಗಳು ನಮ್ಮಲ್ಲಿ ಶೇಖರಣೆ ಆಗಿರುತ್ತೆ, ಕಬ್ಬಿಣದ ಅಂಶ ಶೇಖರಣೆ ಆಗಿರುತ್ತೆ. ಈ ಅನಾವಶ್ಯಕ ಕೊಬ್ಬು, ಕಬ್ಬಿಣದ ಅಂಶವನ್ನ, ಮಡುಗಟ್ಟಿದ ಕಬ್ಬಿಣದ ಅಂಶವನ್ನ ನಿರ್ಮೂಲನ ಮಾಡೋದ್ರಲ್ಲಿ ಈ ರಕ್ತದಾನ ಮಾಡೋದ್ರಿಂದ ಖಂಡಿತವಾಗಿಯೂ ಕೂಡ ಸಾಧ್ಯತೆ ಇದೆ. ಆಮೇಲೆ ನಮ್ಮ ಹೃದಯ ಸಂಬಂಧಿ ರೋಗಗಳೇನಿದೆ ರಕ್ತದಾನಿಗಳಿಗೆ ತುಂಬಾ ಕಡಿಮೆ.
ಈ ರಕ್ತದಾನ ಯಾರು ಹೆಚ್ಚಿಗೆ ಮಾಡ್ತಾರೋ ಅವರಿಗೆ ಹೃದಯ ಸಂಬಂಧಿ ರೋಗಗಳು ಇರೋದಿಲ್ಲ. ಹಾಗೆ ಪುನರುತ್ಪಾದನಾ ಶಕ್ತಿ ನಮ್ಮ ಯುವ ಜನತೆಯಲ್ಲಿ ಇದೆ. ಅತ್ಯಂತ ಚಿಕ್ಕ ರಾಷ್ಟ್ರ ಶ್ರೀಲಂಕಾ, ಪ್ರಪಂಚಕ್ಕೆ ಹೆಚ್ಚು ಕಣ್ಣುಗಳನ್ನ ಕೊಡ್ತಕ್ಕಂಥ ನಿಮಗೆ ಉದಾಹರಣೆ ನಮ್ಮ ಮುಂದೆ ಇದೆ. ಆದರೆ ನಮ್ಮಲ್ಲಿ ಒಂದು ನೂರ ನಲವತ್ತೇಳು ಕೋಟಿ ಜನಸಂಖ್ಯೆ ಇದ್ದಾವೆ. ಅದರಲ್ಲೂ ಅರವತ್ತು ಪರ್ಸೆಂಟ್ ಯುವ ಜನತೆ ಇದೆ. ಇಡೀ ವಿಶ್ವಕ್ಕೆ ರಕ್ತವನ್ನು ಸರಬರಾಜು ಮಾಡ್ತಕ್ಕಂಥ ಸಾಮರ್ಥ್ಯ ನಮ್ಮ ದೇಶದ ಯುವ ಜನತೆಗಿದೆ. ಮುಂದಾಗೋಣ ನಾವೆಲ್ಲರೂ ಕೂಡ. ನಾವು ಇವತ್ತು ಪೂರ್ವಾಗ್ರಹ ಪೀಡಿತರಾಗಿ ರಕ್ತದಾನ ಮಾಡಿದ್ರೆ ಸಾವಾಗತ್ತೆ ಅಥವಾ ಮನೆಯವರಿಗೆ ಹೇಳೋಂಗಿಲ್ಲ. ಮನೆಯವರಿಗೆ ಖಂಡಿತವಾಗಿ ಹೇಳಿ, ಈ ರಕ್ತದಾನದಿಂದ ಹಲವಾರು ಉಪಯೋಗ ಇದೆ, ಇವತ್ತು ನಾನು ಕೊಡ್ತೇನೆ, ದೇಶಕ್ಕೆ ನಂದೇ ಆದಂತಹ ಅಳಿಲು ಸೇವೆಯನ್ನು ನಾನು ಮಾಡ್ತೇನೆ ಅಂತ. ದೇಶದ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಸಾವಿರಾರು ಲಕ್ಷಾಂತರ ಜನ ಪ್ರಾಣಾರ್ಪಣೆ ಮಾಡಿದ್ದಾರೆ. ನಾವು ಆ ರೀತಿಯ ಗಡಿ ಭಾಗದಲ್ಲಿ ನಿಂತ್ಕೊಂಡು ಪ್ರಾಣಾರ್ಪಣೆ ಮಾಡ್ತಾ ಇಲ್ಲ. ಗಡಿ ಒಳಗೆ ಇರ್ತಕ್ಕಂಥ ನಮ್ಮ ನಾಗರಿಕರಿಗೆ, ನಮ್ಮ ಸಹೋದರ ಸಹೋದರಿಯರಿಗೆ, ವೃದ್ಧರಿಗೆ ನಮ್ಮ ರಕ್ತ ಸಹಾಯಕ್ಕೆ ಬಂದ್ರೆ ನಾವು ಕೂಡ ಜನ್ಮ ಈ ಭರತ ಭೂಮಿಯಲ್ಲಿ ಜನ್ಮ ಪಡ್ಕೊಂಡಿದ್ದಕ್ಕೆ ಸಾರ್ಥಕ ಆಗತ್ತೆ. ಇಲ್ಲಿ ಯಾವ ರೀತಿಯ ಬಲವಂತ ಇಲ್ಲ. ವಾಲಂಟ್ರಿಯಾಗಿ ಬಹಳಷ್ಟು ಜನ N S S, Red Cross, Rovers and Rangers, ಆಮೇಲೆ ನಿಮಗೆ ಗೊತ್ತಿರುವ ಹಾಗೆ ಆ, ಬಹಳಷ್ಟು ಜನ ಇವತ್ತು ಯುವಕರು ಸ್ವಯಂ ಪ್ರೇರಿತವಾಗಿ ಮಾಹಿತಿಯನ್ನ ಪಡ್ಕೊಂಡು ರಕ್ತದಾನಕ್ಕಾಗಿ ಕ್ಯೂ ನಿಂತಿದ್ದೀರಾ. ಬಹಳಷ್ಟು ಜನ ರಕ್ತದ ಗುಂಪು ಪರೀಕ್ಷೆಗಾಗಿ ಕ್ಯೂ ನಿಂತಿದ್ದೀರಾ. ದಯಮಾಡಿ ರಕ್ತದ ಗುಂಪು ಪರೀಕ್ಷೆ ಮಾಡ್ಕೊಳ್ಳಿ. ಎಲ್ಲ ರೀತಿಯ ಅರ್ಹತೆ ಇದ್ರೆ ಮಾತ್ರ ಈ ಸಿಬ್ಬಂದಿಯವರು, ಏನು ಆರೋಗ್ಯ ಸಿಬ್ಬಂದಿ ಬಂದಿದ್ದಾರೆ, ಅವರು ನಿಮ್ಮನ್ನ ರಕ್ತದಾನಕ್ಕಾಗಿ ಆಹ್ವಾನಿಸ್ತಾರೆ. ಇಲ್ಲಿ ಯಾವ ರೀತಿಯ ಬಲವಂತ ಕೂಡ ಇಲ್ಲ. ವ್ಯಕ್ತಿ ಸ್ವಯಂ ಪ್ರೇರಿತವಾಗಿ ರಕ್ತದಾನಕ್ಕೆ ಬಂದ್ರೆ ಅದಕ್ಕೆ ಬಹಳ ಖುಷಿ ಆಗತ್ತೆ. ನಮ್ಮ ಕಾಲೇಜು ಶಿವಲಿಂಗೇಶ್ವರ ಸ್ವಾಮಿ ಆ ಹೆಸರಿರ್ತಕ್ಕಂಥ ಕಾಲೇಜು, ಸಮಾಜ ಸೇವೆಗೆ ಮತ್ತೊಂದು ಹೆಸರು. ನಿಮಗೆಲ್ಲ ಗೊತ್ತಿದೆ ಮಠಮಾನ್ಯಗಳು ಮಾಡ್ತಾ ಇರ್ತಕ್ಕಂಥ ಕೆಲಸ. ಹಾಗೆ ನಮ್ಮ ಯುವ ಜನತೆನೂ ಕೂಡ ಒಂದು ಆರೋಗ್ಯವಂತ ಸಮಾಜಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಒಂದು ಅಳಿಲು ಸೇವೆ ಈ ರಕ್ತದಾನ ಶಿಬಿರ. ಈ ಶಿಬಿರಕ್ಕೆ ಸಹಕಾರಿಯಾಗಿ ನಿಂತಿರುವ ನಮ್ಮ ಕಾಲೇಜಿನ ಎಲ್ಲ ವೇದಿಕೆಗಳು, ಅಧ್ಯಾಪಕರು.